ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Israel ಹಾಗೂ Iran ನಡುವಿನ ಸಂಘರ್ಷದಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಆಗಿದೆ. ಲೆಬನಾನ್ನಲ್ಲಿ ಹಮಸ್ ನಾಯಕನೊಬ್ಬನನ್ನ ಹತ್ಯೆ ಮಾಡಿರುವುದಾಗಿ Israel ಹೇಳಿದೆ. ಲೆಬನಾನ್ನಲ್ಲಿರೋ ಪ್ಯಾಲೆಸ್ತೀನಿಗಳ ನಿರಾಶ್ರಿತರ ಕ್ಯಾಂಪ್ ಮೇಲೆ Israel ದಾಳಿ ನಡೆಸಿತ್ತು. ಆ ದಾಳಿಯಲ್ಲಿ ಹಮಸ್ ಆರ್ಮರ್ಡ್ ವಿಂಗ್ ಅಲ್ ಕಸಂ ಬ್ರಿಗೇಡ್ನ ನಾಯಕ ಸಯೀದ್ ಅತಾಲಾ ಅಲಿ ಪ್ರಾಣ ಕಳ್ಕೊಂಡಿದ್ದಾನೆ. ಈತನ ಕುಟುಂಬದ ಇನ್ನೂ ಮೂವರು ಮೃತಪಟ್ಟಿದ್ದಾರೆ ಅಂತ Israel ಹೇಳಿದೆ. ಅತ್ತ ಹಮಸ್ ಕೂಡ ಇದನ್ನ ಕನ್ಫರ್ಮ್ ಮಾಡಿದ್ದು, ಸಯೀದ್ ಸಾವಿಗೆ ಸಂತಾಪವನ್ನ ಹಮಸ್ ಸೂಚಿಸಿದೆ. ಮತ್ತೊಂದು ಕಡೆ Israel ತನ್ನ ಭಯಾನಕ ದಾಳಿಯನ್ನು ಮುಂದುವರಿಸಿದೆ. ಈ ಸಂಘರ್ಷದಿಂದ ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಏರ್ತಾ ಇದ್ದು ಈಗ ಎರಡು ಸಾವಿರದ ಗಡಿ ದಾಟಿದೆ ಅಂತ ಲೆಬನಾನ್ ಸರ್ಕಾರ ತಿಳಿಸಿದೆ. ಅಷ್ಟೇ ಅಲ್ಲ, Israel ನ ದಾಳಿ ಈಗ ಉತ್ತರ ಲೆಬನಾನ್ಗೂ ವಿಸ್ತರಣೆಯಾಗಿದೆ. ಅಲ್ಲಿ ನಾಲ್ವರು ಮೃತಪಟ್ಟಿದ್ದಾರೆ. ಇನ್ನು ಕಳೆದೆರಡು ದಿನಗಳಲ್ಲಿ ಒಟ್ಟು ಲೆಬನಾನ್ನಾದ್ಯಂತ ಇಪ್ಪತ್ತೆಂಟು ಹೆಲ್ತ್ ವರ್ಕರ್ಗಳು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಲೆಬನಾನ್ ಸರ್ಕಾರ ಮಾಹಿತಿ ನೀಡಿದೆ. ಇತ್ತ ಹಿಜ್ಬುಲ್ಲಾಗಳು ಮತ್ತೆ Israel ಮೇಲೆ ರಾಕೆಟ್ ದಾಳಿ ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ ನೂರ ಎಂಬತ್ತು ರಾಕೆಟ್ಗಳನ್ನು ಒಟ್ಟಿಗೆ ಫೈರ್ ಮಾಡಿದ್ದಾರೆ. ಈ ಮೂಲಕ ಕಳೆದ ಬುಧವಾರದಿಂದ ಅಂದರೆ ಅಕ್ಟೋಬರ್ ಎರಡನೇ ತಾರೀಕಿನಿಂದ ಇಲ್ಲಿ ತನಕ ಏಳ್ನೂರಕ್ಕೂ ಅಧಿಕ ರಾಕೆಟ್ ಹಾರಿಸಲಾಗಿದೆ. ಏನೋ ಹಿಜ್ಬುಲ್ಲಾಗಳು ಹಾರಿಸಿದ ರಾಕೆಟ್ಗಳಿಂದ ಯಾವುದೇ ಹಾನಿ ಉಂಟಾಗಿಲ್ಲ, ಸಾವು ನೋವು ಉಂಟಾಗಿಲ್ಲ ಅಂತ ಇಸ್ರೇಲಿ ಸೇನೆ ಹೇಳಿಕೊಂಡಿದೆ. ಮತ್ತೊಂದು ಕಡೆ Israel ದಾಳಿಯಿಂದಾಗಿ ಲೆಬನಾನ್ನಲ್ಲಿ ಆದ ಹಾನಿಗೆ ಅಮೆರಿಕ ಸಾವಿರದ ಮುನ್ನೂರ ಮೂರು ಕೋಟಿ ರೂಪಾಯಿ ನೆರವನ್ನು ಅನೌನ್ಸ್ ಮಾಡಿದೆ. ಇನ್ನೊಂದು ಕಡೆ ಶುಕ್ರವಾರ ವೆಸ್ಟ್ ಬ್ಯಾಂಕ್ನ ನಿರಾಶ್ರಿತರ ಕ್ಯಾಂಪ್ಗಳ ಮೇಲೆ Israel ನಡೆಸಿದ ದಾಳಿಯಲ್ಲಿ ತಮ್ಮ ಕಮಾಂಡರ್ ತೋಲ್ಖಾರೆಮ್ ಸಾವನ್ನಪ್ಪಿದ್ದಾನೆ ಅಂತ ಹಮಸ್ ಪಡೆ ಒಪ್ಪಿಕೊಂಡಿದೆ. ಏನೋ Iran ದಾಳಿಗೆ ಪ್ರತಿಯಾಗಿ Israel ಯಾವ ರೀತಿ ಪ್ರತಿಕಾರ ತೀರಿಸಿಕೊಳ್ಬೇಕು ಅನ್ನೋ ಚರ್ಚೆ ಈಗ ಗಂಭೀರ ಸ್ವರೂಪ ಪಡಿತಾ ಇದೆ. ಈಗ ಮತ್ತೆ Israel ಇರಾನ್ನ ಆಯಿಲ್ ಸೈಟ್ಗಳನ್ನು ಬಿಟ್ಟು ಬೇರೆ ಕಡೆ ದಾಳಿ ಮಾಡೋ ಬಗ್ಗೆ ಯೋಚಿಸಬೇಕು ಅಂತ ನಿರೀಕ್ಷೆ ರೀತಿಯಲ್ಲಿ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಹೇಳಿದ್ದಾರೆ. ನಾವು ಇತ್ತೀಚೆಗಷ್ಟೇ ಇದನ್ನು ಹೇಳಿದ್ವಿ, ಹೀಗೆ ಅಮೆರಿಕ ಬಂದು ತಡೆಯೋ ಪ್ರಯತ್ನ ಮಾಡುತ್ತೆ, ಯಾವುದಕ್ಕೆ ಬೇಕಾದ್ರೆ ಹೊಡೀರಿ, ಆಯಿಲ್ ಒಂದು ಮುಟ್ಬೇಡಿ ಅಂತ ಹೇಳುತ್ತೆ ಅಂತ. ಹಾಗೇ ಮಾಡಿದ್ದಾರೆ ಮಿಸ್ಟರ್ ಬೈಡನ್. ಹಾಗಂತ ನಾವು ಮೊದಲು ಹೇಳ್ಬಿಟ್ವಿ, ನಮ್ಮಲ್ಲೇ ಮೊದಲು, ಆ ಥರ ನಾವೇನು ಹೇಳ್ತಾ ಇಲ್ಲ. ಅದೊಂದು ಬೇಸಿಕ್ ಕಾಮನ್ ಸೆನ್ಸ್ ಮತ್ತು ಎಕನಾಮಿಕ್ ಅನಾಲಿಸಿಸ್ ಅಷ್ಟೇ, ಅದನ್ನು ನಾವು ಮಾಡಿದ್ವಿ ಅನ್ನೋದೊಂದು ಖುಷಿ ಅಷ್ಟೇ. ಇರಲಿ, Israel ತನ್ನ ದಾಳಿಯ ನಿಲುವನ್ನು ತಿಳಿಸಿದ ಬಳಿಕವಷ್ಟೇ ಅವು ಎಲ್ಲಿ ಹೊಡಿತೀವಿ ಅಂತ ಹೇಳಿ ಫಸ್ಟ್, ಆಮೇಲೆ ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ, ಅಲ್ಲಿವರೆಗೂ ನೋಡ್ತೀವಿ ಅಂತ ಬೈಡನ್ ಹೇಳಿದ್ದಾರೆ. ಅಲ್ಲೇ Middle East ನಲ್ಲಿ ಉಂಟಾಗಿರೋ ಉದ್ವಿಗ್ನತೆಯನ್ನು ತಡೆಯೋಕೆ ನಾನೇ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಬೈಡೆನ್ ಹೇಳ್ಕೊಂಡಿದ್ದಾರೆ. ಮತ್ತೊಂದು ಕಡೆ Iran ವಿರುದ್ಧ Israel ಗೆ ಟ್ರಂಪ್ ದೊಡ್ಡ ಬೇಡಿಕೆ ಇಟ್ಟಿದ್ದಾರೆ.
ನೀವು ಯೋಚನೆ ಮಾಡಬೇಡಿ, ಇರಾನ್ನ ಮಿಸೈಲ್ ದಾಳಿಗೆ ಪ್ರತಿಯಾಗಿ ಇರಾನ್ನ ನ್ಯೂಕ್ಲಿಯರ್ ಸೈಟ್ಗಳ ಮೇಲೆ ದಾಳಿ ಮಾಡಿ ಅಂತ ಕರೆ ಕೊಟ್ಟಿದ್ದಾರೆ. ಅಂದಹಾಗೆ ಬೈಡೆನ್ Israel ಇರಾನ್ನ ನ್ಯೂಕ್ಲಿಯರ್ ಸೈಟ್ಗಳ ಮೇಲೆ ದಾಳಿ ಮಾಡಿದ್ರೆ ಅದಕ್ಕೆ ಬೆಂಬಲ ಕೊಡೋದಿಲ್ಲ ಅಂತ ಹೇಳಿದರು. ಅದನ್ನು ಉಲ್ಲೇಖಿಸಿ ಟ್ರಂಪ್ ಈ ಮಾತನ್ನ ಹೇಳಿದ್ದಾರೆ. ಮಿಕ್ಕಿದ್ದೆಲ್ಲ ಆಮೇಲೆ ನೋಡೋಣ, ಮೊದಲು ಇರಾನ್ನ ನ್ಯೂಕ್ಲಿಯರ್ ಸೈಟ್ಗಳ ಮೇಲೆ ದಾಳಿ ಮಾಡಿ. ಹಾಗೆ ನೋಡಿದ್ರೆ ನೀವು ಹೊಡಿಬೇಕಾಗಿರೋದು ಅದೇ ಅಲ್ವಾ, ಅದೇ ನಮಗೆಲ್ಲ ದೊಡ್ಡ ಬೆದರಿಕೆ ಅಂತ ಟ್ರಂಪ್ ಹೇಳಿದ್ದಾರೆ. ಜೊತೆಗೆ ಈ ವಿಚಾರದಲ್ಲಿ ಬೈಡೆನ್ ತಪ್ಪು ಕಲ್ಪನೆ ಮಾಡಿಕೊಂಡು Israel ದಾಳಿಗೆ ಸಪೋರ್ಟ್ ಮಾಡೋದಿಲ್ಲ ಅಂತ ಅಂದಿರಬಹುದು ಅಂತಲೂ ಟ್ರಂಪ್ ಹೇಳಿದ್ದಾರೆ. ಅಂದಹಾಗೆ Israel ನ ಪ್ರತಿಕ್ರಿಯೆ ಏನಿರುತ್ತೆ ಅಂತ ಮೂರ್ನಾಲ್ಕು ದಿನಗಳಿಂದ ಚರ್ಚೆ ಶುರುವಾದ ಆರಂಭದಲ್ಲೇ ನಾವು ಹೇಳಿದ್ವಿ, Iran ಮೇಲೆ ತೈಲ ಮಾರದಿರೋ ಹಾಗೆ ಸ್ಯಾಂಕ್ಷನ್ ಹಾಕಿದೆ ಅಮೆರಿಕ, ಇರಾನ್ಗೆ ತೈಲ ಮಾರಾಟ ಮಾಡಿ ದುಡ್ಡು ಬರಬಾರದು ಅಂತ. ಹಾಗಿದ್ರೂ ಕೂಡ Israel ಇರಾನ್ನ ತೈಲ ಬಾವಿಗಳನ್ನು ಹೊಡೆಯೋದು ಅಮೆರಿಕಗೂ ಹರ್ಟ್ ಮಾಡುತ್ತೆ, ಭಾರತಕ್ಕೂ ಹರ್ಟ್ ಮಾಡುತ್ತೆ, ಚೈನಾಗೆ ಹರ್ಟ್ ಮಾಡುತ್ತೆ, ಇಡೀ ಜಗತ್ತಿನ Economy ಗೆ ಹರ್ಟ್ ಮಾಡುತ್ತೆ ಅಂತ ನಾವು ಹೇಳಿದ್ವಿ. ಅಮೆರಿಕ ಅದನ್ನು ಸಪೋರ್ಟ್ ಮಾಡಲಿಕ್ಕಿಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ, ಅಲ್ರಿ ಸ್ಯಾಂಕ್ಷನ್ ಹಾಕಿದ್ದಾರೆ, ಹೊಡೆದ್ರೆ ಇವ್ರಿಗೆ ಏನು ಪ್ರಾಬ್ಲಮ್ಮು, ಮಾರಬಾರ್ದು ಅಂತ ಸ್ಯಾಂಕ್ಷನ್ನೇ ಹಾಕಿದ್ದಾರೆ, ನಿರ್ಬಂಧ ಹಾಕಿದ್ದಾರೆ ಅಂತ ನೀವು ಕೇಳ್ಬೋದು. ಈ ಹಿಂದೆ ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀವಿ. ನಿರ್ಬಂಧದ ಹೊರತಾಗೂ ಕೂಡ ಕದ್ದು ಮುಚ್ಚಿ ಒಂಥರ ಓಪನ್ ಸೀಕ್ರೆಟ್ ಥರ ಇದು, Iran ತೈಲ ಮಾರ್ತಾ ಇದೆ. Iran ಅತಿ ಹೆಚ್ಚು ತಾನು ಉತ್ಪಾದನೆ ಮಾಡಿದ ತೈಲವನ್ನು ಚೀನಾಗೆ ಮಾರ್ತಾ ಇದೆ. ಸ್ಯಾಂಕ್ಷನಿಗೆ ಕೇರೆ ಮಾಡಲ್ಲ ನಾನು ಅಂತ ಚೀನಾ ಪರ್ಚೇಸ್ ಮಾಡ್ತಾ ಇದೆ. ಮುಂಚೆ ಭಾರತವೂ ಪರ್ಚೇಸ್ ಮಾಡ್ತಾ ಇತ್ತು. ಈಗ ಅಮೆರಿಕ ಸ್ವಲ್ಪ ಜಾಸ್ತಿ ಫ್ರೆಂಡ್ ಆಗ್ತಿರೋದ್ರಿಂದ ಅವ್ರಿಗೆ ಬೇಜಾರು ಮಾಡೋದು ಬೇಡ ಅಂತ ನಾವು ಬಿಟ್ಟಿದ್ದೀವಿ. ರಷ್ಯಾ ಹತ್ರ ತಗೊಳ್ತಾ ಇದ್ದೀವಿ ನಾವು, ಇರಾನಿಂದ ನಾವು ತಗೊಳ್ತಾ ಇಲ್ಲ ಈಗಷ್ಟು. ಚೀನಾ ತಗೊಳ್ತಾ ಇದೆ. ಚೀನಾ ಆಗಲೇ ಹೇಳಿದ ಹಾಗೆ Iran ಉತ್ಪತ್ತಿ ಮಾಡ್ತಿರೋ ಬಹುಪಾಲು ತೈಲವನ್ನು ಸಕ್ ಮಾಡಿ ಅವ್ರು ತಗೊಂಡು ಹೋಗ್ತಿದ್ದಾರೆ. ಈಗ Israel Iran ತೈಲ ಬಾವಿಗಳಿಗೆ ಹೊಡೆದ್ರೆ ಚೀನಾ ಬೇರೆ ಕಡೆಯಿಂದ ತರಿಸಲೇಬೇಕಾಗತ್ತೆ ತೈಲವನ್ನು. Middle East, ಅಮೆರಿಕ, ರಷ್ಯಾ ಇಲ್ಲಿಂದ ತರಿಸಲೇಬೇಕಾಗತ್ತೆ. ಆವಾಗ ಈ ರೆಗ್ಯುಲರ್ ಮಾರ್ಕೆಟಲ್ಲಿ ಚೀನಾದ ದೊಡ್ಡ ಡಿಮ್ಯಾಂಡ್, ದೊಡ್ಡ ಬಕಾಸುರ ತೈಲದದ್ದು ಭಾರತ, ಚೀನಾ, ಅಮೆರಿಕಗಳು. ಈಗ ಚೀನಾ Iran ಸಿಕ್ಕಿಲ್ಲ ಅಂತ ಹೇಳಿದ್ರೆ ಈ ಕಡೆ ಬಂದೇ ಬರುತ್ತಾ ಬಕೆಟ್ ಹಿಡ್ಕೊಂಡು ನಮಗೆ ಸ್ವಲ್ಪ ಹಾಕಿ ಅಂತ, ರೇಟ್ ಜಾಸ್ತಿ ಆಗುತ್ತೆ. ಅದರ ಪೆಟ್ಟು ಇಡೀ ಜಗತ್ತಿಗಾಗತ್ತೆ. ಮತ್ತೊಂದು ಕಡೆ ಅಮೆರಿಕ ಮತ್ತು ಬ್ರಿಟನ್ ಸೇನೆ Yemen ಗೆ ನುಗ್ಗಿ ಹುತಿಗಳ ವಿರುದ್ಧ ಸರಣಿ ದಾಳಿ ನಡೆಸಿವೆ. ಒಂದಲ್ಲ ಎರಡಲ್ಲ, ಹುತಿಗಳ ಹದಿನೈದು ಸೈಟ್ಗಳ ಮೇಲೆ, ಶಸ್ತ್ರಾಗಾರಗಳ ಮೇಲೆ ದಾಳಿ ನಡೆಸಲಾಗಿದೆ. ಬ್ರಿಟನ್ನ ಪಡೆಗಳು ಮತ್ತು ಅಮೆರಿಕದ ಸೆಂಟ್ರಲ್ ಕಮಾಂಡ್ ಈ ದಾಳಿ ನಡೆಸಿದೆ. Yemen ರಾಜಧಾನಿ ಸನಾ ಮತ್ತು ಹೊಡಾಡಾ ಏರ್ಪೋರ್ಟ್ನಲ್ಲೂ ಕೂಡ ದಾಳಿ ಮಾಡಲಾಗಿದೆ. ಯುದ್ಧ ಹಡಗುಗಳು, ಫೈಟರ್ ಜೆಟ್ಗಳು ಎಲ್ಲ ಬಳಸಿಕೊಂಡು ದಾಳಿ ಮಾಡಿದ್ದಾರೆ. ನಾಗರಿಕರ ಸಾವು ನೋವಿನ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗಬೇಕಾಗಿದೆ. ಅಂದಹಾಗೆ Israel ವಿರುದ್ಧ ಅಂತ ಹೌತಿಗಳು ಕಳೆದ ನವೆಂಬರ್ನಿಂದ ಕೆಂಪು ಸಮುದ್ರದಲ್ಲಿ ವ್ಯಾಪಾರಿ ಹಡಗುಗಳ ಮೇಲೆ ಸುಮಾರು ನೂರಕ್ಕೂ ಅಧಿಕ ದಾಳಿಗಳನ್ನು ಮಾಡಿದ್ದಾರೆ. ಮೊನ್ನೆ ಕೂಡ Israel ನ ಒಳಗೆ ಡ್ರೋನ್ ಮತ್ತು ಮಿಸೈಲ್ ಅಟ್ಯಾಕ್ ಮಾಡಿದರು. ಸೊ ಅದೆಲ್ಲ ಒಟ್ಟಾಗಿ ಈಗ ಅಮೆರಿಕಾಗೆ ಪಿತ್ತ ನೆತ್ತಿಗೇರಿ ಅವರಿಗೆ ಹೊಡೆಯೋಕೆ ಶುರು ಮಾಡಿದೆ ಅಮೆರಿಕ.
ಮಿತ್ರ ಪಡೆಗಳನ್ನು ಕಟ್ಕೊಂಡು ಹುತಿಗಳ ವಿರುದ್ಧ ಬಲವಾದ ಏಟನ್ನು ಕೊಟ್ಟಿದ್ದಾರೆ ಅಮೆರಿಕದವರು. ಭಾರತದ ಫಾರಿನ್ ಮಿನಿಸ್ಟರ್ ಎಸ್ Jaishankar ಇದೀಗ Sri Lanka ಗೆ ಭೇಟಿ ನೀಡಿ ನೂತನ ಅಧ್ಯಕ್ಷ ಅನುರ ಕುಮಾರ ದಿಸ್ಸನಾಯಕೆಯನ್ನ ಮೀಟ್ ಮಾಡಿದ್ದಾರೆ. Sri Lanka ಆರ್ಥಿಕವಾಗಿ ಚೇತರಿಸಿಕೊಂಡು ಬೆಳವಣಿಗೆ ಕಾಣೋಕೆ ಭಾರತದ ಕಡೆಯಿಂದ ಫುಲ್ ಸಪೋರ್ಟ್ ಇದೆ ಅಂತ Jaishankar ಹೇಳಿದ್ದಾರೆ. ಅಲ್ಲದೆ ಭಾರತದ ಭದ್ರತಾ ಹಿತಾಸಕ್ತಿ, ಎರಡು ದೇಶಗಳ ನಡುವೆ ಹೆಚ್ಚಾಗ್ತಿರೋ ಮೀನುಗಾರಿಕೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, Sri Lanka ದಲ್ಲಿ ತಮಿಳಿಗರ ಸಮಸ್ಯೆ, ಇದೆಲ್ಲದರ ಬಗ್ಗೆ ಚರ್ಚೆ ನಡೆಸಲಾಗಿದೆ. ಜೊತೆಗೆ ಭಾರತಕ್ಕೆ ಭೇಟಿ ಕೊಡುವಂತೆ ಪಿಎಂ ನರೇಂದ್ರ Modi ಕೊಟ್ಟಿರುವ ಆಹ್ವಾನವನ್ನ ದಿಸಾನಾಯಕೆಗೆ ಕನ್ವೆ ಮಾಡಿದ್ದಾರೆ. ಆಗ ದಿಸಾನಾಯಕೆ ಕೂಡ Modi ಗೆ Sri Lanka ಗೆ ಭೇಟಿ ನೀಡುವಂತೆ ಆಹ್ವಾನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇನ್ನು Jaishankar ಜೊತೆಗೆ ಮಾತನಾಡಿದ ದಿಸಾನಾಯಕೆ ಮಹತ್ವದ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಭಾರತ ವಿರೋಧಿ ಚಟುವಟಿಕೆಗಳು ನಡೆಯೋಕೆ Sri Lanka ದಲ್ಲಿ ನಾವು ಜಾಗ ಕೊಡೋದಿಲ್ಲ, ಭಾರತದ ಹಿತಾಸಕ್ತಿಗೆ ಧಕ್ಕೆ ಆಗದಿರುವಂತೆ ನಾವು ನೋಡ್ಕೋತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಏನೋ ಭಾರತದ ವಿರುದ್ಧ ದ್ವೇಷ ಭಾಷಣ ಮಾಡೋ ಸೋಕಾಲ್ಡ್ ಧರ್ಮ ಪ್ರಚಾರಕ Zakir Naik ಪಾಕ್ ಭೇಟಿ ನೀಡಿರೋ ಬಗ್ಗೆ ಇದೀಗ ಭಾರತ ರಿಯಾಕ್ಟ್ ಮಾಡಿದೆ. ಈತನನ್ನ Pakistan ಕ್ಕೆ ಅತಿಥಿಯಾಗಿ ಕರೆಸಿಕೊಂಡಿರುವುದಕ್ಕೆ ಭಾರತ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಈ ರೀತಿ ಭಾರತಕ್ಕೆ ಬೇಕಾಗಿರೋ ಭಾರತ ವಿರೋಧಿ ಜಾಕೀರ್ ನಾಯಕ್ನನ್ನ ಕರೆಸ್ಕೊಂಡಿರೋದು ಬಹಳ ನಿರಾಶಾದಾಯಕ ಹಾಗೂ ಖಂಡನೀಯ ವಿಚಾರ ಅಂತ ಭಾರತ ಹೇಳಿದೆ. ಆದರೆ Pakistan ಈತನಿಗೆ ಹೈ ಲೆವೆಲ್ ಸ್ವಾಗತ ಕೊಟ್ಟಿರುವುದು ಅಚ್ಚರಿಯ ಸಂಗತಿಯೇನೂ ಅಲ್ಲ ಅಂತ ಭಾರತದ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Haiti ಪರಿಸ್ಥಿತಿ ಈಗ ಮತ್ತಷ್ಟು ಭೀಕರವಾಗ್ತಾ ಇದೆ. ಗ್ಯಾಂಗ್ಸ್ಟರ್ಗಳ ದಾಳಿಯಲ್ಲಿ ಮೃತಪಟ್ಟವರ ಸಂಖ್ಯೆ ಈಗ ಎಪ್ಪತ್ತರ ಗಡಿ ದಾಟಿದೆ. ಅಲ್ಲಿನ ಪಶ್ಚಿಮ ಭಾಗದಲ್ಲಿ ಈ ಘಟನೆಯಾಗಿದ್ದು ಆರು ಸಾವಿರ ಜನ ಬೇರೆ ಕಡೆಗೆ ಸ್ಥಳಾಂತರವಾಗಿದ್ದಾರೆ. ದಾಳಿ ವೇಳೆ ಜನಸಾಮಾನ್ಯರನ್ನ ಸುಖ ಸುಮ್ಮನೆ ಹತ್ಯೆ ಮಾಡೋದು, ಸಿಕ್ಕ ಸಿಕ್ಕ ಮನೆ ವಾಹನಗಳಿಗೆಲ್ಲ ಬೆಂಕಿ ಇಡೋದು ಈ ರೀತಿಯೆಲ್ಲ ಆಗ್ತಾ ಇದೆ. ಹೀಗಾಗಿ ಜನ ಪಕ್ಕದ ಡೊಮಿನಿಯನ್ ರಿಪಬ್ಲಿಕ್ ದೇಶಕ್ಕೆ ನುಗ್ಗೋ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಅಲ್ಲಿ ಭದ್ರತೆ ಜಾಸ್ತಿ ಮಾಡ್ಕೊಂಡಿದ್ದಾರೆ, ಬರಕ್ ಬಿಡೋದಿಲ್ಲ ಅಂತ ಹೇಳಿ ಅವರು ಗಡಿಗಳನ್ನು ಭದ್ರ ಮಾಡ್ಕೊಳ್ತಿದ್ದಾರೆ. ಜೊತೆಗೆ ಈ ಭಾಗ ದ್ವೀಪ ಪ್ರದೇಶ ಆಗಿರೋದ್ರಿಂದ ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಾಗದೆ ಅತಂತ್ರರಾಗ್ತಿದ್ದಾರೆ ಜನ. ಈಗ ಈ ಹಿಂಸಾಚಾರಕ್ಕೆ ಅಲ್ಲಿನ ಗ್ಯಾಂಗ್ಸ್ಟರ್ಗಳು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಮ್ಮ ಸೈನಿಕರನ್ನ ಕೊಂದಿದ್ದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳೋ ನಿಟ್ಟಿನಲ್ಲಿ ಈ ಹತ್ಯಾಕಾಂಡವನ್ನೆಲ್ಲ ನಾವೇ ಮಾಡ್ತಾ ಇದ್ದೀವಿ ಅಂತ ಈ ಬಿಗ್ ರೀಫ್ ಅನ್ನೋ ರಾಕ್ಷಸ ಗುಂಪಿನ ನಾಯಕ ಲಾಕ್ಸನ್ ಎಲಾನ್ ಅನ್ನೋ ವ್ಯಕ್ತಿ ಹೇಳಿಕೆ ಕೊಟ್ಟಿದ್ದಾನೆ. ಮತ್ತೊಂದು ಕಡೆ Djibouti ಕರಾವಳಿಯಲ್ಲಿ ದೊಡ್ಡ ಅನಾಹುತವಾಗಿದೆ. Yemen ನಿಂದ Djibouti ಗೆ ಮುನ್ನೂರ ಹತ್ತು ವಲಸಿಗರು ಎರಡು ದೋಣಿಗಳಲ್ಲಿ ಹೋಗ್ತಾ ಇದ್ದಾಗ ಸ್ಮಗ್ಲರ್ಗಳು ಅವರನ್ನ ಅಡ್ಡಗಟ್ಟಿದ್ರು. ದೋಣಿಯನ್ನ ಬಿಟ್ಟು ಕೆಂಪು ಸಮುದ್ರದಲ್ಲಿ ಈಜ್ಕೊಂಡು ಹೋಗುವಂತೆ ಫೋರ್ಸ್ ಮಾಡಿದ್ರು. ಪರಿಣಾಮ ನೂರಕ್ಕೂ ಅಧಿಕ ಜನ ಕೆಳಗಿಳಿದಿದ್ದಾರೆ. ಆಲ್ರೆಡಿ ಐವತ್ತು ಜನ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಉಳಿದವರಿಗೋಸ್ಕರ ಈಗ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಇನ್ನು ಪಕ್ಕದ Pakistan ದಲ್ಲಿ ಸೇನೆ ಹಾಗೂ Imran Khan ನಡುವಿನ ಕಾದಾಟದಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಪಾಕ್ನ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ರ ಸಹೋದರಿಯರಾದ ಅಲಿಮಾ ಖಾನ್ ಮತ್ತು ಉಮ್ಜಾ ಖಾನುಮ್ರನ್ನ ಪಾಕ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇಮ್ರಾನ್ರ ಪಿಟಿಐ ಪಕ್ಷದ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ನಡೆಸ್ತಿರೋ ಪ್ರತಿಭಟನೆ ವೇಳೆ ಈ ಘಟನೆಯಾಗಿದೆ.
ಪಾಕ್ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಖಾಜಿ ಫೈಜ್ ಇಸಾ ಅವರ ಅಧಿಕಾರ ಅವಧಿಯನ್ನು ವಿಸ್ತರಿಸುವ ನಿಟ್ಟಿನಲ್ಲಿ ಸರ್ಕಾರ ಸಂವಿಧಾನದಲ್ಲಿ ಹೊಸ ತಿದ್ದುಪಡಿ ತರೋ ಪ್ರಯತ್ನದಲ್ಲಿದೆ. ಯಾಕಂದ್ರೆ ಮುಂದಿನ ಚೀಫ್ ಜಸ್ಟಿಸ್ ಆಗಬೇಕಾಗಿದ್ದ ಜಸ್ಟಿಸ್ ಮನ್ಸೂರ್ ಅಲಿ ಶಾ ಒಂದು ವೇಳೆ ಚೀಫ್ ಜಸ್ಟಿಸ್ ಆದರೆ Imran Khan ಜೈಲಿಂದ ಬಿಡುಗಡೆ ಮಾಡಬಹುದು ಅಂತ ಶರೀಫ್ ಸರ್ಕಾರದ ಚಿಂತೆ ಇದೆಯಂತೆ. ಹೀಗಾಗಿ ಪಾಕ್ನಲ್ಲಿ ನ್ಯಾಯಾಂಗ ಸ್ವಾತಂತ್ರ್ಯವನ್ನ ಮೊಟಕುಗೊಳಿಸಲಾಗ್ತಾ ಇದೆ ಅಂತ Imran Khan ಪಾರ್ಟಿ ಪಿಟಿಐನ ಕಾರ್ಯಕರ್ತರು ಜೋರಾಗಿ ಪ್ರತಿಭಟನೆ ಮಾಡ್ತಾ ಇದ್ರು. Imran Khan ಕೂಡ ಸಂಸತ್ ಹಾಗೂ ಪ್ರಧಾನಿ ಶಹಬಾಜ್ ಶರೀಫ್ ಕಚೇರಿ ಮುಂದಿರೋ ಇಸ್ಲಾಮಾಬಾದ್ನ ಡಿ ಚೌಕ್ ವೃತ್ತದಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿ ಅಂತ ಕಾರ್ಯಕರ್ತರಿಗೆ ಕರೆಯನ್ನೂ ಕೊಟ್ಟಿದ್ರು. ಇದನ್ನು ಹತ್ತಿಕ್ಕೋಕೆ ಹಲವು ಕಡೆ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಅನ್ನ ಜಾರಿ ಮಾಡಲಾಗಿದೆ. ಪೊಲೀಸ್ ಹಾಗೂ ಅರೆಸೇನಾ ಪಡೆಗಳ ಬಿಗಿ ಬಂದೋಬಸ್ತ್ ನಿಯೋಜನೆ ಮಾಡಲಾಗಿದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಇಮ್ರಾನ್ ಸಹೋದರಿಯರನ್ನ ಬಂಧಿಸಲಾಗಿದೆ. ಇನ್ನು ಪಕ್ಕದ Bangladesh ದಲ್ಲಿ ಹಿಂದೂಗಳ ಮೇಲಿನ ದಬ್ಬಾಳಿಕೆ ನಿಲ್ಲೋ ಲಕ್ಷಣನೇ ಕಾಣಿಸ್ತಾ ಇಲ್ಲ. ಇದನ್ನ ವಿರೋಧಿಸಿ ತಮಗೆ ಬಾಂಗ್ಲಾದಲ್ಲಿ ಸೂಕ್ತ ರಕ್ಷಣೆ ಕೊಡುವಂತೆ ಒತ್ತಾಯಿಸಿ ಸಾವಿರಾರು ಹಿಂದೂಗಳು ಢಾಕಾದ ಐತಿಹಾಸಿಕ ಶಾಹಿದ್ ಮಿನಾರ್ ಸೆಂಟರ್ನಲ್ಲಿ ಪ್ರತಿಭಟನೆ ಕೂತಿದ್ದಾರೆ. ಅಲ್ಲದೆ ಬಾಂಗ್ಲಾದಲ್ಲಿ ದಾಳಿಗೊಳಗಾದ ಅಲ್ಪಸಂಖ್ಯಾತ ಕುಟುಂಬಗಳಿಗೆ ಪರಿಹಾರ ಕೊಡುವುದು, ಸರ್ಕಾರದಲ್ಲಿ ಅಲ್ಪಸಂಖ್ಯಾತ ಖಾತೆಯ ಸಚಿವಾಲಯವನ್ನು ಸ್ಥಾಪಿಸುವುದು, ದಾಳಿ ವೇಳೆ ಹಾನಿಗೊಳಗಾದ ದೇವಸ್ಥಾನಗಳನ್ನು ಮರು ನಿರ್ಮಾಣ ಮಾಡೋದು, ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ವಿಶೇಷ ಕಾನೂನನ್ನು ರಚಿಸುವುದು, ಹೀಗೆ ಮಧ್ಯಂತರ ಸರ್ಕಾರದ ಮುಂದೆ ಪ್ರತಿಭಟನಾಕಾರರು ಎಂಟು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಅಲ್ಲಿನ ಹಿಂದೂಗಳು ತಮ್ಮ ದೊಡ್ಡ ಹಬ್ಬವಾಗಿರೋ ದುರ್ಗಾ ಪೂಜೆಯನ್ನು ಆಚರಿಸೋಕೆ ಮುಂದಾದಾಗ ಮೂಲಭೂತವಾದಿಗಳಿಂದ ನಿರಂತರವಾಗಿ ಬೆದರಿಕೆಗಳು ಬರ್ತಾ ಇದೆ. ಆಚರಿಸಲೇಬೇಡಿ ಅಂತ ಫೋರ್ಸ್ ಕೂಡ ಮಾಡ್ತಿದ್ದಾರೆ. ಬಾಂಗ್ಲಾ ಬಿಟ್ಟು ಹೊರಗೆ ಹೋಗಿ ಅಂತ ಧಮಕಿಯನ್ನ ಕೂಡ ಹಾಕಲಾಗ್ತಾ ಇದೆ. ಅದರ ಬೆನ್ನಲ್ಲೇ ರಕ್ಷಣೆ ಕೊಡಿ ಅಂತ ಅಲ್ಲಿನ ಹಿಂದೂಗಳು ಈಗ ಪ್ರತಿಭಟಿಸ್ತಾ ಇದ್ದಾರೆ. ಅಮೆರಿಕ ಅಧ್ಯಕ್ಷ ಚುನಾವಣೆ ಹತ್ತಿರವಾಗ್ತಿದ್ದ ಹಾಗೆ ರಿಪಬ್ಲಿಕನ್ ಪಾರ್ಟಿಯ Donald Trump ಮತ್ತು ಡೆಮೊಕ್ರೆಟಿಕ್ ಪಾರ್ಟಿಯ ಕಮಲಾ ಹ್ಯಾರಿಸ್ರ ಕ್ಯಾಂಪೇನ್ ತೀವ್ರ ಆಗ್ತಾ ಇದೆ. ಅಮೆರಿಕ ಮಾಜಿ ಅಧ್ಯಕ್ಷ Barack Obama ಕಮಲಾ ಹ್ಯಾರಿಸ್ಗೆ ಈಗ ಬೆಂಬಲ ಕೊಟ್ಟು ಕ್ಯಾಂಪೇನ್ ಮಾಡೋಕೆ ಮುಂದಾಗಿದ್ದಾರೆ. ಅಕ್ಟೋಬರ್ ಹತ್ತನೇ ತಾರೀಕು ಪಿಟ್ಸ್ಬರ್ಗ್ನಲ್ಲಿ ನಡೆಯಲಿರೋ ಕ್ಯಾಂಪೇನ್ನಲ್ಲಿ ಕಮಲಾ ಹ್ಯಾರಿಸ್ಗೆ Barack Obama ಸಾಥ್ ನೀಡ್ತಾರೆ. ಕಮಲಾ ಹ್ಯಾರಿಸ್ ಚುನಾವಣಾ ಕಣಕ್ಕೆ ಇಳಿದಾಗಿನಿಂದ Barack Obama ಅವರ ಮೊದಲ ಪ್ರಚಾರ ಇದಾಗುತ್ತೆ. ಏನೋ ಕೆನಡಾ ಭಾರತವನ್ನ ಮತ್ತೆ ಕೆಣಕೋ ಪ್ರಯತ್ನ ಮಾಡಿದೆ. ಕೆನಡಾದ ಆಂತರಿಕ ವ್ಯವಹಾರಗಳಲ್ಲಿ ಭಾರತ ಹಸ್ತಕ್ಷೇಪ ಮಾಡ್ತಾ ಇದೆ ಅಂತ ಪ್ರತ್ಯೇಕ ತನಿಖೆ ಮಾಡ್ತೀವಿ ಅಂತ ಕೆನಡಾ ಅಧಿಕಾರಿಗಳು ಮುಂದಾಗಿದ್ದಾರೆ. ಇದು ನಿಜ್ಜರ್ ಹತ್ಯೆಗೆ ಸಂಬಂಧಪಟ್ಟ ತನಿಖೆಯಲ್ಲ, ಅದು ಬೇರೆ ನಡೆಯುತ್ತೆ. ಈಗ ಕೆನಡಾದ ಚುನಾವಣಾ ಪ್ರಕ್ರಿಯೆ ಮತ್ತು ರಾಜಕಾರಣದಲ್ಲಿ ಹಸ್ತಕ್ಷೇಪ ಮಾಡಿರೋ ಕಾರಣದಿಂದ ತನಿಖೆ ಮಾಡಲಾಗುತ್ತೆ ಅಂತ Royal Canadian Mounted Police R C M P ಉಪಾಧ್ಯಕ್ಷ ಮಾರ್ಕ್ ಫ್ಲಿನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಾಲ್ಕನ್ ರಾಷ್ಟ್ರ ಬೋಸ್ನಿಯಾ ಹರ್ಜೆಗೋವಿನಾದಲ್ಲಿ ಭಾರೀ ಜಲಪ್ರವಾಹ ಉಂಟಾಗಿದೆ. ಪರಿಣಾಮ ಕನಿಷ್ಠ ಹದಿನಾಲ್ಕು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಧಾರಾಕಾರ ಮಳೆಗೆ ನೂರಾರು ಮನೆಗಳಿಗೆ, ಸೇತುವೆಗಳಿಗೆ ಹಾನಿಯಾಗಿದೆ. ಕೆಲ ಕಡೆ ರಸ್ತೆ ಸಂಪರ್ಕ ಕಟ್ಟಾಗಿದೆ. ಈ ಅವಾಂತರಗಳಿಂದಾಗಿ ಸದ್ಯ ಕಾರ್ಯಾಚರಣೆ ಮಾಡ್ತಿರೋ ರಕ್ಷಣಾ ತಂಡಗಳು ಹದಿನೇಳು ಜನರನ್ನ ರಕ್ಷಿಸಿವೆ. ಘಟನೆಯಲ್ಲಿ ಅನೇಕರು ನಾಪತ್ತೆಯಾಗಿದ್ದು ಹುಡುಕಾಟ ನಡೀತಾ ಇದೆ. ಇನ್ನು ಚೀನಾದಲ್ಲಿ ಅಪರೂಪದ ಒಂದು ಘಟನೆ ವರದಿಯಾಗ್ತಾ ಇದೆ. ಎರಡು ಗರ್ಭಾಶಯಗಳನ್ನ ಹೊಂದಿರೋ ಮಹಿಳೆಯೊಬ್ಬರು ಅವಳಿ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಗರ್ಭದಿಂದ ಒಂದು, ಇನ್ನೊಂದು ಗರ್ಭದಿಂದ ಇನ್ನೊಂದು ಮಗು ಹುಟ್ಟಿದೆ. ಹೀಗಂತ ಚೀನಾದ ಆರೋಗ್ಯ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ.
ಈ ಸುದ್ದಿ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ರೀತಿ ಎರಡೆರಡು ಗರ್ಭಾಶಯಗಳಿರೋದು ಅಪರೂಪದಲ್ಲಿ ಅಪರೂಪ. ಎರಡು ಸಾವಿರ ಮಹಿಳೆಯರಲ್ಲಿ ಒಬ್ಬರಲ್ಲಿ ಈ ರೀತಿ ಕಂಡೀಷನ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಚಾಗೋಸ್ ದ್ವೀಪಗಳ ಸಾರ್ವಭೌಮತ್ವವನ್ನು ಮಾರಿಷಸ್ಗೆ ವಾಪಸ್ ಕೊಟ್ಟಿರೋದಕ್ಕೆ ಮಾರಿಷಸ್ ಪ್ರಧಾನಿ ಪ್ರವೀಣ್ ಜುಗ್ನೋತ್ ಭಾರತ ಸರ್ಕಾರ ಹಾಗೂ ಪಿಎಂ Modi ಹಾಗೂ Africa ಒಕ್ಕೂಟಕ್ಕೆ ಧನ್ಯವಾದ ಹೇಳಿದ್ದಾರೆ. ವಸಾಹತೀಕರಣವನ್ನ ಎಂಡ್ ಮಾಡಿರೋದಕ್ಕೆ ನಮಗೆ ಸಪೋರ್ಟ್ ಮಾಡಿದ ಭಾರತ ಸರ್ಕಾರ ಮತ್ತು ಎಲ್ಲ ಮಿತ್ರ ರಾಷ್ಟ್ರಗಳಿಗೆ ಧನ್ಯವಾದ ಅಂತ ಹೇಳಿದ್ದಾರೆ. ಅಂದಹಾಗೆ ಈ ಚಾಗೋಸ್ ದ್ವೀಪಗಳ ವಿವಾದದಲ್ಲಿ ಭಾರತ ಮಾರಿಷಸ್ಗೆ ಸಪೋರ್ಟ್ ಮಾಡಿತ್ತು. ಇತ್ತೀಚೆಗೆ ವಿದೇಶಾಂಗ ಸಚಿವ ಎಸ್ Jaishankar ಮಾರಿಷಸ್ಗೆ ಭೇಟಿ ಕೊಟ್ಟಾಗ ಭಾರತದ ಸಪೋರ್ಟನ್ನು ಪುನರುಚ್ಚಾರ ಮಾಡಿದ್ರು. ಫೈನಲಿ ಬ್ರಿಟಿಷರಲ್ಲಿಂದ ತೊಲಗೋಕು ಒಪ್ಕೊಂಡಿದ್ದಾರೆ, ಬಿಟ್ಟು ಹೋಗೋಕೆ. ಬಟ್ ಅದು ಡಿಯೋಗೋ ಗಾರ್ಷಿಯಾ ಅಂತ ಅಲ್ಲೊಂದು ವಾಯುನೆಲೆ ಇದೆ ಅಮೆರಿಕದ್ದು. ಈ ಬ್ರಿಟಿಷರ ದಾಂಪತ್ಯದ ಪಾರ್ಟ್ನರ್ ಆಗಿರೋ ಅಮೆರಿಕ ಅಲ್ಲಿ ಅದನ್ನು ವಾಯುನೆಲೆ ಮಾಡ್ಕೊಂಡಿದೆ. ಅದೊಂದು ಇಟ್ಕೊಂಡಿರ್ತಾರೆ, ಉಳಿದಿದ್ದೆಲ್ಲ ದ್ವೀಪ ಪ್ರದೇಶವನ್ನು ವಾಪಸ್ ಮಾರಿಷಸ್ಗೆ ಬಿಟ್ಕೊಡೋಕ್ಕೆ ಈಗ ಒಪ್ಕೊಂಡಿದ್ದಾರೆ ಬ್ರಿಟಿಷರು. ಹಾಗಾಗಿ ಇದರಲ್ಲಿ ಮುಖ್ಯ ಪಾತ್ರ ನಿಭಾಯಿಸಿದ ಭಾರತಕ್ಕೆ ಮಾರಿಷಸ್ ಪ್ರಧಾನಿ ಧನ್ಯವಾದ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಶೇಷ ವರದಿ ನಾವು ಮಾಡಿದ್ದೀವಿ, ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಚೆಕ್ ಮಾಡಿ. ಜಸ್ಟ್ ಇಲ್ಲಿ ಟ್ಯಾಪ್ ಮಾಡೋ ಮೂಲಕ ನೀವು ಈ ವಿಡಿಯೋವನ್ನು ಕೂಡ ನೋಡ್ಬೋದು. ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.